ಕನ್ನಡ ಮಾತನಾಡದ ಬ್ಯಾಂಕ್ ಅಧಿಕಾರಿಗೆ ಕನ್ನಡ ಸೇನೆಯಿಂದ ತರಾಟೆ.
ಕರ್ನಾಟಕದವ್ರು ಜನ ಸತ್ತೋಗಿದಾರ ಇದಾರಲ್ಲ, ಅವ್ರಿಗೆ ಹಾಕ್ಸ್ಕೊಳ್ಳಿ. ಯಾರಾಗ್ತಾ ನಾವು ಸೇರಿಸ್ತೀವಿ, ನಮಗ್ ಕೊಡಿ, ನಾವು ಕರ್ಕೊಂಬಂದ್ ಸೇರಿಸ್ತೀವಿ.
ಕನ್ನಡ ಬರುತ್ತಲ್ಲ ಬೇಡ ಅಲ್ಲಿ.
ಮತ್ತೆ ನೀವು ಕಲಿತಾರ ಅಂದ್ರೆ ಜನ ಅವಾಗ ತನಕ ಏನ್ ಮಾಡ್ಬೇಕು? ಹಾ, ಹಿಂಗ ನೋಡಿ, ಒಂದ್ ನಿಮಿಷ ತಡೀಲಿ. ಇಂತ ಬರ್ತಾರೆ ಹಳ್ಳಿಂದ, ಅವ್ರಿಗೆ ಇಂಗ್ಲಿಷ್ ಬರಲ್ಲ, ಈ ತರ ದುಡ್ಡು ಕಟ್ಟಾಗ್ತಿರತ್ತೆ, ಅವ್ರು ಏನ್ ಮಾಡ್ತಾರೆ ಅವಾಗ?
ಉಡಾಫೆ ಮಾತಾಡ್ತಾರಲ್ಲ ಇಲ್ಲಿ.
ಹಾ, ಅವ್ರಿಗೆ ನಮ್ಮ ಮುಂದೆನೆ ಇಂಗ್ಲಿಷ್ ಅಲ್ಲಿ ಮಾತಾಡ್ತಿದೆ ಈ ಅಮ್ಮ.
ಹಾ, ಅಲ್ಲ ಉಡಾಫೆ.
ಅಲ್ಲಲ್ಲ ರೇ, ಮಿಸ್ಟೇಕ್ ಆಗತ್ತೆ ರೀ. ಏನ್ ಗೊತ್ತಾ, ಫಸ್ಟ್ ಆಫ್ ಆಲ್ ಕೇಳಿ, ಇಂಗ್ಲಿಷ್ ಅಲ್ಲಿ ಮಾತಾಡ್ತಾರ ಓಕೆ, ಅದು ಸ್ವಲ್ಪ ಒಳ್ಳೆ ರೀತಿಯಿಂದ ಮಾತಾಡಿದ್ರೆ ಅವರು ಮಾತಾಡ್ ಹೋಗ್ತಾರೆ ಏನಾದ್ರು. ಆ ಏನು ಏನಂದ್ರೆ ಇವ್ರು ಅಪ್ಪನ ಮನೆ ದುಡ್ಡು ಕೇಳಕ್ ಬಂದಿಯಾರ ಇಲ್ಲಿ? ಮತ್ತೆ ಮಾತಾಡಿದಾರಲ್ಲ, ಅವರೇ ಹೇಳ್ತೀರಲ್ಲ, ಕಸ್ಟಮರ್ ಹೇಳ್ತೀರಲ್ಲ.
ಅಲ್ಲ ಕೇಳಿ ಮಾತಾಡಿ ಅಲ್ಲಿ.
ನೀವು ಯಾವಾಗ ಬರ್ತೀರಾ? ಹಾ, ಬನ್ನಿ ಬನ್ನಿ.
ಸರ್, ಸಿ ಎಂ ಅವ್ರು ಏನ್ ಸರ್ ಹೇಳಿರೋದು? ಸಿ ಎಂ ಅವ್ರು ಏನ್ ಹೇಳಿದ್ದಾರೆ?
ನೈಂಟಿ ಪರ್ಸೆಂಟ್ ಕನ್ನಡದಲ್ಲಿ ಇಟ್ಕೊಳ್ಳಿ.
ಕನ್ನ ಕರ್ನಾಟಕದಲ್ಲಿ ಕನ್ನಡದವರು ಬ್ಯಾಂಕಲ್ಲಿ ಇರ್ಬೇಕು ಅಂತ ಹೇಳಿರೋದು ಸಿ ಎಂ ಅವರು, ಅಲ್ವಾ?
ಈ ನಿಮಗೆ ಇಂಗ್ಲಿಷ್ ಬರುತ್ತಾ? ಹಾ, ನಿಮ್ ಮೇಡಮ್ ಇಂಗ್ಲಿಷ್ ಬರುತ್ತಾ?
ಹಾ
ಹಾ,
ಅಲ್ಲ പറഞ്ഞേ.
ಅಲ್ಲ, ನಿಮ್ ಲ್ಯಾಂಗ್ವೇಜ್ ಎಲ್ಲ ಇಲ್ಲಿ ಕರ್ ಇಲ್ಲಿ ಇದ್ದೀರಾ ಅಂದ್ರೆ ನನ್ನ ಹತ್ರ ಮಾತಾಡಿ.
ഇല്ല, പറ പറ.
ഓരോ എ ടി എം അല്ലല്ലോ പൈസ ചോദിക്കാൻ വന്നാൽ അവരെ അക്കൗണ്ട് ഡീറ്റെയിൽസ് അവർ ചോദിക്കാൻ വന്നാൽ അത് കൊടുക്കാൻ വേണ്ടിയിട്ടാണ്.
അതല്ലേ പറഞ്ഞു കൊടുക്കുന്ന. But he's not able to she is not able to follow.
ಅರ್ಥನೇ ಆಗ್ತಿಲ್ಲ ಅಂದ್ಮೇಲೆ ಹೆಂಗ್ ಸರ್ ತಗೊಂಡ್ ಬಂದ್ ಕೂರಿಸ್ತೀರಾ? ಅಲ್ಲಲ್ಲ, ಅವ್ರಿಗೆ ನಾನು ಕನ್ನಡದಲ್ಲಿ ಹೇಳ್ತಿರೋದೇ ಅರ್ಥ ಆಗ್ತಿಲ್ಲ ಅಂದ್ರೆ ಇವ್ರಿಗೆ ಏನು ಕೂರಿಸ್ತೀರಾ ಇಲ್ಲಿ ಅಂತ ಗೊತ್ತಾಗ್ತಿಲ್ಲ.
അത് ഇവരുടെ പ്രോബ്ലം അല്ല മാം, ബാങ്ക് ബാങ്ക്
ആ,
ಪ್ರಾಬ್ಲಮ್ ಅಲ್ಲ ಅಂತಲ್ಲ ಸರ್, ಬ್ಯಾಂಕಲ್ ಸ್ಟಾಫ್ ಈಗ ನನಗೆ ಇಂಗ್ಲಿಷ್ ಬರಲ್ಲ, ನನ್ನ ಅಕೌಂಟ್ ಇಂದ ಬೇರೆದಕ್ಕೆ ಹಾಸ್ಪಿಟಲ್ಗೆ ಹಾಕಕ್ ನಾನು ಅಮೌಂಟ್ ಇಟ್ಟಿರೋದು ಕಟ್ ಮಾಡಿದ್ದಾರೆ, ಏನಕ್ಕೆ ಅಂತ ಕೇಳಕ್ ಬಂದೆ, ಹೇಳಕ್ಕಾದ್ರೂ ಬೇಕಲ್ವಾ?
സ്റ്റാഫ്. ആ, ಏನ್ ಪ್ರಾಬ್ಲಮ್? ಮತ್ತೆ ನಮ್ಮ ಮಾತು ಅವ್ರಿಗೆ ಅರ್ಥ ಆಗದಿದ್ರೆ ಅದು ಹೇಳಕ್ ಅದು ಇನ್ಶೂರೆನ್ಸ್ ಕಟ್ ಆಗಿದೆ, ಒಂದು
മനസ്സിലാവുന്നില്ല.
ಅದನ್ನ ಹಾ
ಕವರೇಜ್ ಇದೆ, ಅದು ಆಟೋಮೆಟಿಕಲಿ ಕಟ್ ಆಗುತ್ತೆ.
ಜಿಲ್ಲೆಯ ಎಲ್ಲಾ ಬ್ಯಾಂಕುಗಳ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳು ಕನ್ನಡವನ್ನ ಕಲಿಯಬೇಕು, ಸ್ಥಳೀಯ ಭಾಷೆಯಲ್ಲೇ ವ್ಯವಹರಿಸುವುದರ ಜೊತೆಗೆ ವಾಣಿಜ್ಯ ಚಟುವಟಿಕೆ ಮತ್ತು ಸಂಸ್ಕೃತಿಯ ಕುರಿತು ತಿಳುವಳಿಕೆ ಹೊಂದಬೇಕು ಎಂದು ಕನ್ನಡ ಸೇನೆ ಕಾರ್ಯಕರ್ತರು ಆಕ್ರೋಶ ಹೊರಹಾಕಿದರು.
ಹಾ, ಒಬ್ರು ಕೇರಳ ಅಂತೆ, ನಿಮ್ದು ಯಾವ್ದು ಮೇಡಮ್?
ಯಾವ ಊರು ಇವ್ರದು? ಅವರು ಕೇರಳ, ಅವರು ಕೇರಳ, ಅವರು ಕೇರಳ, ಎಲ್ಲದವರು ಕೇರಳ, ಕನ್ನಡದವರು ಯಾರು ಇಲ್ಲ.
ಹಾ, ನೀವು ಇಂಥವ್ರೆಲ್ಲ ತಂದಿಲ್ಲ ಹಾಕ್ಬಿಟ್ರೆ ಜನ ಏನ್ ಮಾಡ್ಬೇಕು ಪಾಪ ಕನ್ನಡದವರು, ಅಲ್ವಾ?
ಆ ನೀವು ಇದ್ರಿಂದ ಯಾವಾಗ ಏನು
ಹೇಳಿ. ಹಾ,
ಸರ್, ಲಾಸ್ಟಿಗೆ ಬಂದಿದ್ದವರು ಲಾಸ್ಟಿಗೆ ಬಂದ್ರಿ, ನೀವು ರೆಸ್ಪಾನ್ಸ್ ಮಾಡಿದ್ರಿ.
ಈಗ ಲಾಸ್ಟ್ ಬಂದಿರೋದವರು, ಈಗ ಬಂದಿಲ್ಲ.
ಅವ್ರು ರೆಸ್ಪಾನ್ಸ್ ಮಾಡೋ ವೇ ಹೇಗಿತ್ತು ಸರ್? ಅವರು ಅವ್ರು ರೆಸ್ಪಾನ್ಸ್ ಮಾಡೋ
ಐ- ಐದಾರು
ಏನ್ ಏನ್
ವೇ ಹೇಗಿತ್ತು
ಜನ ಇದ್ದೀರಾ.
ರೆಸ್ಪಾನ್ಸ್ ಮಾಡಿದ್ರು ಅವರು ಮೇಡಮ್? ಏನ್ ರೆಸ್ಪಾನ್ಸ್ ಮಾಡಿದ್ರು ಇವರು?
ಸರ್? ಏನೋ ಅವ್ರ ಮನೆದೇನೋ ಕೇಳಕ್ ಬಂದಿರೋ ಥರ ಹಂಗೆ ಏನ್ ಆ ಥರ ಮಾತಾಡೋದು, ಅದನ್ನೇ ಕೇಳಿದ್ ನಾನು.
ಹಾ ಹಾ, ಏನ್ ಮೇಡಮ್ ಅದು? ನಾವೇ ನಿಮ್ಮ ಹತ್ರ ಭಿಕ್ಷೆ ಬೇಡಕ್ ಬಂದಿದೀವ? ನೀವೇನಂದ್ರೆ ಅದು ಹೇಳಿ ಹೋಗ್ಲಿ. ಇಲ್ಲ ದುಡ್ಡು ಕೊಡಿ ಅಂತ ಭಿಕ್ಷೆ ಬಿಡ್ತಾ ಇದಾರೆ ಯಾರನ್ನ ಜನ ಬಂದು?
ಅವ್ರು ಬಂದು ಕೇಳ್ತಿರೋದು ಅಕೌಂಟ್ ಅಲ್ಲಿ ದುಡ್ಡು ಏನಕ್ಕೆ ಕಟ್ ಆಗ್ತಿದೆ ಅಂದ್ರೆ, ಆ ಇಂಗ್ಲಿಷ್ ಅಲ್ಲಿ ಮಾತಾಡೋ ಅಂತಾರೆ.
ನೀವಿರೋದು ನಮಗೋಸ್ಕರ, ಸಾರ್ವಜನಿಕರಿಗೋಸ್ಕರ ಬ್ಯಾಂಕ್ ಇರೋದು. ನೀವು ಯಾವ ರೀತಿ ಡ್ಯೂಟಿ ಮಾಡ್ಬೇಕು ಹೇಳಿ?
ಆ ಇವ್ರೇನು ಇವ್ರ ಸಿ ಎಂ ಆಫೀಸ್ ಅಲ್ಲಿ ಇದಾರ?
ನಾವು ನಾವು ನಡೆಸಿದ್ರೆ ಬ್ಯಾಂಕು ನಮ್ಮಿಂದ ನಿಮಗೆ ಸಂಬಳ.
ಏ, ಇವ್ರ ದುಡ್ಡಲ್ಲಿ ಇವ್ರ ಸಂಬಳ ತಿಂತಿರೋದು,
ಹಾ, ನೀವು ಈ ತರ ಮಾಡ್ಬೋದಾ ಹೇಳಿ ಹೋಗ್ಲಿ?
ಇವ್ರ ದುಡ್ಡಲ್ಲೇ ನೀವೆಲ್ಲ ಸಂಬಳ ತಿಂತೀರೇನ್ರಿ?
ಮಾಡ್ಬೋದಾ ನೀವು ಹೇಳಿ? ಹಾ, ಅಲ್ಲ ಅವ್ರು ಹೇಳಿ, ಹೇಳ್ತಿದ್ದಾರೆ ಅವರು.
ನಿಮ್ ಮ್ಯಾನೇಜರ್, ನಾನು ಮ್ಯಾನೇಜರ್ ಕರೀಲಿ. ಯಾರಿಗಾದ್ರೂ ಎರಡು ಜನ ಕನ್ನಡದವ್ರಿಗೆ ಇರಲಿ.
ಕನ್ನಡದವ್ರು ಯಾರು ರೆಸ್ಪಾನ್ಸ್ ಮಾಡ್ತಾರೆ ಹೆಂಗೆ
ಕನ್ನಡದವರು ಒಬ್ರು ಇಲ್ಲ, ಎಲ್ಲ ಕೇರಳದವರು ಕೇರಳದವರು, ಬಾಕಿಯವರೆಲ್ಲ ಸತ್ತೋಗ್ಬೇಕಾ?
ಮೇಡಮ್? ನಿಮ್ಗೆ ಇಂಗ್ಲೀಷ್ ಹಿಂದಿ ಹಿಂದಿ ಇಂಗ್ಲೀಷ್ ಎಲ್ಲ ಕಲ್ತ್ಕೊಂಡ್ ಬಂದಿದ್ರ ಒಳಗೆ?
ಅಲ್ಲಿ ಬೋರ್ಡ್ ಹಾಕ್ಬಿಡಿ, ಇಲ್ಲ ಅಂದ್ರೆ ಹೊರಗಡೆ ಇಂಗ್ಲಿಷ್ ಇದ್ದವ್ರಿಗೆ ಮಾತ್ರ ಅಲೋ ಇದೆ, ಕನ್ನಡದವರಿಗೆ ಅಲೋ ಇಲ್ಲ ಅಂತ.
ನೀವೆಲ್ಲ ಕೇಂದ್ರ ವ್ಯಕ್ತಿಯಿಂದ ಆಗಿರೋದು ಎಲ್ಲ ಬರೀ ಕೇರಳ ಊರು ಇವ್ರನ್ನ ಎಲ್ಲ ಕರ್ಕೊಂಬಂದು ಇಲ್ಲಿ ಕೂರ್ಸಿರೋದು. ನಿಮ್ಮಂತರಿಗೆಲ್ಲ ಕೆಲಸ ಇಲ್ಲ ಇಲ್ಲಿ, ಗೊತ್ತಾ? ಓದಿ ಎಲ್ಲ ಮಾಡಿ
ಆ ಕನ್ನಡನೇ ಕೇಳ್ಬಾರ್ದಂತ ಅವ್ರು.
ಹೌದು, ಅವ್ರಿಗೆ ಮಾತಾಡಕ್ ಬಂದ್ರೆ
ನಮ್ಮ ಮಕ್ಳುಗಳು ಕೆಲಸ ಇಲ್ಲ. ಇವ್ರಿಗೆಲ್ಲ ಬರ್ತೇನ್ರಿ ಕನ್ನಡ? ನೋಡ್ರಿ, ಇವ್ರು ಕೇರಳ ಅಂತ ಯಾಕೆ ಯಾಕೆ ಕೇರಳ ಹಾಕ್ಬೇಕು ಇವ್ರನ್ನ? ಕರ್ನಾಟಕಕ್ಕೆ ಯಾಕೆ ಹಾಕಿದ್ದಾರೆ?
ಕೇರಳದಿಂದ ಮತ್ತೆ ಯಾಕೆ ಇಲ್ಲಿ ಬಂದಿದ್ದಾರೆ? ಯಾಕೆ ತರ್ಸಿರೋದು?
ಕೇಳ್ಬೋದು ಸರ್,
ಅದು ಕೊಡಿ ಮ್ಯಾನೇಜರ್ ಯಾವಾಗ ಬರ್ತಾರೆ?
ಹೌದು, ಕರ್ನಾಟಕದಲ್ಲಿ ಸಿ ಎಂ ಹೇಳಿದ್ದಾರೆ ಕನ್ನಡ ಇದ್ರೆ ಮಾತ್ರ ಕೆಲಸ ಇದೆ.
ರೇ, ಕನ್ನಡ ಬಂದಿಲ್ಲ ಅಂದ್ರೆ ಈಗ ಬೋರ್ಡ್ ಹಾಕ್ಬಿಡ್ರಿ, ಕನ್ನಡದವರಿಗೆ ಎಂಟ್ರಿ ಇಲ್ಲ ಅಂತ ಬೋರ್ಡ್ ಹಾಕ್ಬಿಡ್ರಿ.
ಎಂಟ್ರಿ ಇಲ್ಲ ಅಂತ ಬೋರ್ಡ್ ಹಾಕೊಳ್ಳಿ. ನೀವು ಕೇರಳದವರಿಗೆ ಔಟ್ ಆಫ್ ನವ್ರಿಗೆ ಮಾತ್ರ ಇದು ಕೆಲಸ ಬ್ಯಾಂಕ್ ಅಂತ ಇಟ್ಕೊಳ್ಳಿ, ಹೋಗ್ಲಿ. ಕನ್ನಡದವ್ರು ಯಾರು ಬರಬೇಡ್ರಿ, ಯಾರು ಅಕೌಂಟ್ ಮಾಡಿಸ್ಬೇಡ್ರಿ ಅಂತ.
ಚಿಕ್ಕಮಗಳೂರು ನಗರದ ವ್ಯಕ್ತಿಯೋರ್ವರು ಎಐಟಿ ಸರ್ಕಲ್ ಬೀಕನಹಳ್ಳಿ ಬ್ರಾಂಚ್ ಕೆನರಾ ಬ್ಯಾಂಕ್ಗೆ ಹೋಗಿ ನನ್ನ ಅಕೌಂಟ್ನಲ್ಲಿದ್ದ ಹಣ ಯಾಕೋ ಕಟ್ಟಾಗಿದೆ ಎಂದು ಬ್ಯಾಂಕಿನ ಅಸಿಸ್ಟೆಂಟ್ ಮ್ಯಾನೇಜರ್ಗೆ ಕೇಳಿದ್ದಾರೆ. ಆಗ ಅವರು ಇಂಗ್ಲಿಷ್ನಲ್ಲಿ ಮಾತಾಡಿ ನನಗೆ ಕನ್ನಡ ಬರುವುದಿಲ್ಲ ಎಂದು ಗರ್ವದಿಂದ ಮಾತನಾಡಿದ್ದಾರೆ. ಕೆಲ ಗಂಟೆಗಳ ಕಾಲ ಸಾರ್ವಜನಿಕರಿಗೂ ಹಾಗೂ ಬ್ಯಾಂಕಿನ ಸಿಬ್ಬಂದಿಗಳಿಗೂ ಮಾತಿನ ಚಕಮಕಿ ನಡೆದಿದೆ. ಕೂಡಲೇ ಕನ್ನಡ ಸೇನೆ ಕಾರ್ಯಕರ್ತರಿಗೆ ವಿಚಾರ ತಿಳಿಸಿದ ಸ್ವಲ್ಪ ಸಮಯದ ಬಳಿಕ ಸ್ಥಳಕ್ಕೆ ಕನ್ನಡ ಸೇನೆ ಕಾರ್ಯಕರ್ತರು ಆಗಮಿಸಿ ಬ್ಯಾಂಕ್ ಸಿಬ್ಬಂದಿಗಳಿಗೆ ತರಾಟೆ ತೆಗೆದುಕೊಂಡು ಮಾತನಾಡಿ ಎಲ್ಲ ಬ್ಯಾಂಕ್ ಸಿಬ್ಬಂದಿಗಳು ಗ್ರಾಹಕರೊಂದಿಗೆ ಗೌರವಯುತವಾಗಿ ನಡೆದುಕೊಳ್ಳಬೇಕು ಮತ್ತು ಸ್ಥಳೀಯ ಭಾಷೆಯನ್ನ ಮಾತನಾಡಲು ಪ್ರಯತ್ನಿಸಬೇಕು. ಕರ್ನಾಟಕದಲ್ಲಿ ಕನ್ನಡ ಭಾಷೆಗೆ ಮೊದಲು ಆದ್ಯತೆ ನೀಡಬೇಕು, ಹಿರಿಯರಿಗೆ ಹಾಗೂ ರೈತರನ್ನ ಕೂರಿಸಿ ಮಾತನಾಡಬೇಕು ಎಂದು ಆಗ್ರಹಿಸಿದ್ದಾರೆ.
ಅದ ಅವ್ರು ಯಾವ ರೀತಿ ನನ್ನ ಹತ್ರ ಮಾತಾಡೋದು? ಮುಖ ಉರಿಸ್ಕೊಂಡು ಹಿಂಗಂತ ಮಾತಾಡಿದ್ರೆ ನಾನೇನು ಅವ್ರ ಮನೆಗೆ ಬಂದಿದ್ದೀನ ಸರ್? ಗೊತ್ತಿಲ್ಲಲ್ಲ, ಒಂದು ಕೂತಿದ್ದಾರೆ ಅಂದ್ಮೇಲೆ.
The way you were talking also was very, very bad, first of all.
ಹಾ, ಏನ್ ಮಾತಾಡ್ದೆ ಏನ್ ಮಾತಾಡ್ದೆ?
Ah, then why are you t- taking, telling me that?
ಕನ್ನಡದಲ್ಲಿ ಹೇಳಿ, ನನಗೆ English ಬರಲ್ಲ ಕನ್ನಡದಲ್ಲಿ.
But you are able to follow what I am saying.
No no no, ನನಗೆ ಗೊತ್ತಿಲ್ಲ ಹೇಳಿ.
<laughs> It's <laughs> anyway, what
ಹಾ, ನಾವು ಮಾತಾಡಿದ್ರೆ ಏನ್ ಮಾತಾಡ್ದೆ ಮೇಡಮ್ ನಿಮ್ಮ ಹತ್ರ ನಾನು?
ಮ್ಯಾಮ್, ಈಗ ಏನಾಯಿತು?
ಅಲ್ಲ, ನಿಮ್ಮ ಹತ್ರ ನಾನು ಏನ್ ಮಾತಾಡ್ದೆ?
I
ನಾನು ಸರ್ ಕೇಳ್ತಾನೆ ಇದ್ದೆ, ಇಂಗ್ಲೀಷಲ್ಲಿ ಹೇಳ್ತಿದ್ರು, ಮಾತಾಡ್ತಿದ್ದೆ. ಅವ್ರ ಫೇಸ್ ಎಕ್ಸ್ಪ್ರೆಷನ್ ಏನ್, ಅವ್ರ ಮನೆಯಿಂದ ಏನು ತಂದ್ಕೊಡಕ್ ಹೇಳಲಿಲ್ಲ. ಹೌದಾ?
ಈಗ ಈಗ ಏನಾಯಿತು?
ಹೌದಾ? ನಾನು ಅದೇ ಅಮೌಂಟ್ ಕಟ್ಟಾಗಿದೆ ಏನಕ್ಕೆ ಅಂತ ಕೇಳಕ್ ಬಂದಿದ್ದೀನಿ
ಅಮೌಂಟ್ ಕಟ್ಟಾಗಿದೆ, ಅದೇ ಕವರೇಜ್ ಕಟ್ಟಾಗಿದೆ.
ಸರ್. ಇಂಟಿಮೇಟ್ ಮಾಡಿಲ್ಲ. ಕವರೇಜ್ ಅಂದ್ರೆ ಯಾವ ತರ ಅದನ್ನ ನಾನು ಕೇಳ್ತಿರೋದು, ಡೀಟೇಲ್ ಆಗಿ ನನಗೆ ಹೇಳಿ.
ಅಲ್ಲಿ ಡಿ ಸಿ ಹತ್ರ ಕರೆಸಿ ಇಲ್ಲಿಂದ ಮೂರ್ನಾಲ್ಕು ಜನ ಕಳಿಸ್ಬಿಟ್ಟು ಕನ್ನಡದಲ್ಲಿ ಹಾಕಿ.
ನೋಡ್ರಿ, ನಮ್ ಕನ್ನಡದ ಜನ ನೀವು ಎಚ್ಚೆತ್ಕೊಳ್ದೆ ಹೋದ್ರೆ ಹಿಂಗೆ ಕನ್ನಡಿಗರಿಗೆ ಕೆಲಸ ಸಿಕ್ಕಲ್ಲ.
ತುಂಬಾ ಕಷ್ಟ ಆಗತ್ತೆ. ನಾವು ನಿಮಿಗೋಸ್ಕರ ಓಡಾಡ್ತಿರೋದು, ನಾವು ಎಲ್ಲೆಲ್ಲೋ ಇದ್ವಿ, ಓಡ್ ಬಂದಿದೀವಿ. ಬರೀ ಇಂಗ್ಲಿಷ್ ಅಲ್ಲಿ ಹೇಳಿದ್ರೆ ಎಲ್ಲಿಂದ ಕಲ್ಕೊಂಡ್ ಬರ್ತೀರಾ?
ಯಾಕೆ ನಮ್ ಕರ್ನಾಟಕದಲ್ಲಿ ಯಾರು ಯೂತ್ಸ್ ಇಲ್ವಾ? ಯಾರು ಓದಿಲ್ವಾ? ಎಲ್ಲ ಕೆಲಸ ಕೊಡ್ಲಿ
ಇದಾರೆ.
ಹಾ, ಕೆಲ್ಸ ಇಲ್ವಾ?
ಕರ್ನಾಟಕದವ್ರಿಗೆ. ಇವ್ರಿಗೆಲ್ಲ ಯಾಕೆ ಕೊಡ್ತಾರೆ?
ಕಾಯ್ ಸಾಯ್ತಾರೆ ಪಾಪ, ಕೆಲ್ಸ ಇಲ್ಲ ಅಂದ್ರೆ ಏನೇನೋ ಕೆಲ್ಸ ಮಾಡ್ತಾರೆ.
ಇವ್ರಿಗೆಲ್ಲ ಕೇರಳ ಕಳಿಸ್ಲಿ.
ಇವ್ರು ಕೇರಳದಿಂದ ಎಲ್ಲವರು ಕೇರಳದವರು.
ಇವ್ರು
ಅದ್
ಹಾ,
ಬಂದು ಅಮೌಂಟ್ ಕಟ್ ಆಗ್ತಿದೆ ನಮ್ದು ಅಂತ ಕೇಳಿದ್ರೆ ಇವ್ರು ದುರಾಂಕಾರದಿಂದ ಮಾಡ್ತಾರೆ.
ಅವ್ರಿಗೆ ಕನ್ನಡ ಬರಲ್ಲ, ನಮಗೆ ಇಂಗ್ಲಿಷ್ ಅರ್ಥ ಆಗಲ್ಲ.
ಹೇಳ್ರಿ,
ಒಬ್ರಾದ್ರೂ ಇದಾರೆ ನೋಡಿ, ಅದನ್ನ ಹೇಳಿ.
ಇಂಗ್ಲಿಷ್ ಅಲ್ಲೇ ಮಾತಾಡಿ ಅಂತಾರಂತೆ. ಈಗ ಯಾವ ಹಳ್ಳಿದಿಂದ ಬರ್ತಾರೆ ಅವ್ರು, ಇಂಗ್ಲಿಷಿಗೆ ಬರುತ್ತಾ
ಹೇಳಿ ಹೋಗ್ಲಿ. ನೋಡಿ, ಅವ್ರು ಅವ್ರಿಗೆ ಬರುತ್ತಾ ಇಂಗ್ಲೀಷು ಹಿಂದಿ ಅಂದ್ರೆ ಬರುತ್ತಾ ಅವ್ರಿಗೆ?
ಅಂತ ಅಜ್ಜ ಬರ್ತಾರೆ, ಇಂಗ್ಲಿಷ್ ಅಲ್ಲೇ ಮಾತಾಡಿ ಅಂದ್ರೆ ಇಲ್ಲ ಹಿಂದಿ ಬರ್ಬೇಕು, ಇಲ್ಲ ಇಂಗ್ಲಿಷ್ ಬರ್ಬೇಕು. ದುರಾಂಕಾರದ ಮಾತ್ ಬೇಡ
ಅದು ಅದು ಸರ್, ನಾವಿರೋದೇ ಕಸ್ಟಮರ್ ಸೇವರು ಸರ್.
ನೋಡಿ, ಇಲ್ಲಿ ಯಾರು ಭಿಕ್ಷೆ ಬೇಡಕ್ ಬರಲ್ಲ.
ನಾನು ಹೇಳ್ತಾ ಇರೋದು ಕಸ್ಟಮರ್ ಸೇವರ್ ಇರೋದು ನಾವು ನಾವು
ಅಣ್ಣ. ನಮಿಗೂ
ಕಸ್ಟಮರ್ ಇದ್ರೆ ಬ್ಯಾಂಕು.
ಕಸ್ಟಮರ್.
ಬೇಜಾನ್ ಕೆಲ್ಸ.
ಕೆಲಸ ಇರುತ್ತೆ, ನಾವು ಎಲ್ಲೆಲ್ಲಿಂದ ಬರಲ್ಲ.
ಕಸ್ಟಮರ್ ಇದ್ರೆ ಬ್ಯಾಂಕು.
ಯಾಕೆ ಹೇಳಿ?
ನಾನು ಹೇಳೋದು ಕೇಳಿ, ನಾನು ಕಸ್ಟಮರ್ ಫೇವರೇ ಇರೋದು, ನಾವು ಬೇರೆ ಫೇವರ್ ಆಗಲ್ಲ, ಇವ್ರ ಫೇವರ್ ಆಗಲ್ಲ,
ಹೌದು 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 ಹೌದು
ಅದಕ್ಕೆ
ಕಸ್ಟಮರ್ ಫೇವರ್.
ಹೌದು
ಇನ್ನೊಬ್ರು ನೋಡಿ,
ಅವರಿದ್ರೆ ನಾವು
ಹೌದು ಮತ್ತೆ ಕಸ್ಟಮರ್ ಇದ್ರೇನೆ ಮಾತ್ರ.
ಇನ್ನೊಬ್ರಿಗೆ ಇಟ್ಕೊಳಕ್ ಹೇಳ್ತೀವಿ ನಾಳೆ ಮ್ಯಾನೇಜರಿಗೆ.
ಈಗ ಹೇಳಿ ಸರ್ ಅವರಿಗೆ.
ಗ್ರಾಹಕರು ಇದ್ರೆ ಬ್ಯಾಂಕು.
ಕನ್ನಡದವರಿಗೆ ಇನ್ನೊಬ್ರಿಗೆ ಇಟ್ಕೊಳ್ಳಿ ಅಷ್ಟೇ.
ಅಲ್ಲ, ನಿಮ್ಮಂಥವ್ರು ರೆಕಮೆಂಡ್ ಮಾಡಿದ್ರೆ ಮಾಡೋದು ಅಲ್ವಾ?
ನಾವು ಮಾಡ್ತೀವಿ,
ನಿಮ್ಮಂಥವ್ರು ಮಾಡಬೇಕು.
ಅಲ್ಲ
ಇಲ್ಲ ನಾವು ಇಲ್ಲೇ ಕೂರ್ತೀವಿ.
ಈಗ ನಾನು ಹೇಳೋದು ಸರ್, ನಮ್ಗೆ
ಅಲ್ಲ ಸರ್,
ನಮಗೆ ಕೂರಕ್ಕೂ ಗೊತ್ತು, ಮಾಡೋದು ಗೊತ್ತು.
ಕನ್ನಡದವ್ರು ಕೊಡಿ ಅಂದ್ರೆ ಆಗುತ್ತಾ? ನಾನು ಒಬ್ಬ ಕೆಲಸಗಾರ ಅವ್ರ ಜೊತೆ, ಅವ್ರದಲ್ವಾ?
ಗ್ರಾಹಕರಿದ್ರೆ ಬ್ಯಾಂಕು,
ನಾನು ಕನ್ನಡ ನಾನು ಹೇಳ್ದಲ್ವಾ?
ಹೌದು ಹೌದು ಹೌದು, ಕೆಲಸಗಾರರ ಕರೆಕ್ಟ್.
ಗ್ರಾಹಕರಿಲ್ದರೆ ಬ್ಯಾಂಕ್ ಇಲ್ಲ.
ನೀವು ನಾಳೆ ಮ್ಯಾನೇಜರಿಗೆ ಹೇಳ್ತೀವಿ, ದಯವಿಟ್ಟು ಕನ್ನಡದವ್ರಿಗೆ ಇರ್ಬೇಕಿಲ್ಲಿ.
ಹೌದಲ್ವಾ? ನಾವು ಕನ್ನಡದವ್ರು ಕೊಡಿ.
ಅದೇ ಇವರು ಉಡಾಫೆ ಮಾತು ಆಡಿಯಾರ
ಬರೀ ಕನ್ನಡದಲ್ಲಿ ಮಾತಾಡಕ್ ಬರಲ್ಲ, ಇಂಗ್ಲೀಷಲ್ಲಿ ಮಾತಾಡಿ ಅಂದ್ರೆ
ಯಾರು ಸರ್ ಅದು?
ಅವರಿಗೆ. ಪಾಪ ಅವರು ಕೇಳ ಅಮೌಂಟ್ ಕಟ್ ಆಗ್ತಿದೆ ಅಂತ ಕೇಳಿದ್ರೆ ಇವರಿಗೆ ಉಡಾಫೆ ಮಾತಾಡಿಯಾರ ಅವರು.
ಆ ಆ ಕನ್ನಡದಲ್ಲೇ ಮಾತಾಡ್ಬೇಕು, ಇಂಗ್ಲೀಷಲ್ಲೇ ಹೇಳಿ ಅಂತಾರೆ. ನಮ್ ಮುಂದೆನೆ
ಅಲ್ಲಿ ಮ್ಯಾನೇಜರ್ ಇಲ್ವಾ?
ಹಾ.
ಮ್ಯಾನೇಜರ್ ಇಲ್ಲ, ನಮ್ ಮುಂದೆನೆ ಈಗ ಇಂಗ್ಲೀಷಲ್ಲಿ ಮಾತಾಡತ್ತೆ ಈ ಅಮ್ಮ.
ಯಾಕೆ ಮೇಡಮ್?
ಬರಲ್ಲ. ಎಲ್ಲ ಕೇರಳದವರು, ಎಲ್ಲ ಕೇರಳದವರು, ನಾಲ್ಕೈದು ಜನ ಕೇರಳದವರು ಇದ್ದಾರೆ.
ಅಲ್ಲ, ಏನಕ್ಕೆ ಹೇಳಿ, ಬರೀ ಇಂಗ್ಲೀಷಲ್ಲೇ ಮಾತಾಡಿದ್ದು? ಸ್ವಲ್ಪ ಕನ್ನಡ ಕಲೀರಿ ಮೇಡಮ್, ಕರ್ನಾಟಕದಲ್ಲಿ.
ಈ ಸಂದರ್ಭದಲ್ಲಿ ಕನ್ನಡ ಸೇನೆಯ ಅನ್ವರ್, ಸತೀಶ್ ಕಲ್ದೊಡ್ಡಿ, ಜಯಪ್ರಕಾಶ್ ಉಪಸ್ಥಿತರಿದ್ದರು.